ಈ ಹಲಸಿನ ಮರದಲ್ಲಿ ಹಣ್ಣು ಬಿಟ್ಟಿತ್ತು. ಅದು ಕಾಯೋ ಹಣ್ಣು ಅಂತ ನನಗೆ ಗೊತ್ತಾಗ್ತಿರ್ಲಿಲ್ಲ. ನಮ್ಮ ಯಜಮಾನ್ರು ಕೇಳಿದ್ದಕ್ಕೆ ಅದು ಇನ್ನೂ ಕಾಯಿ, ಒಳಗೆ ಹೋಗೋಣ ನಡಿ ಅಂತ ಕರ್ಕೊಂಡೋದ್ರು. ಹಾಗೆ ಉಯ್ಯಾಲೆ ಮೇಲೆ ಕೂರಿಸ್ಕೊಂಡು ನನ್ನ ಉಯ್ಯಾಲೆ ತೆಗೆದ್ರು. ತುಂಬ ಇಷ್ಟ ಆಯಿತು ನನಗೆ. ಈ ರೆಸಾರ್ಟ್ ತುಂಬಾ ಚೆನ್ನಾಗಿದೆ. ಎಷ್ಟು ಖುಷಿ ಆಗ್ತಿತ್ತು ಅಂದರೆ ನೋಡೋದಕ್ಕೆ. ಹಾಗೆ ಇಲ್ಲಿನ ಆ್ಯಕ್ಟಿವಿಟೀಸ್ ಎಲ್ಲ ಆಲ್ಮೋಸ್ಟ್ ಆಡಿ ನಾನು ಕವರ್ ಮಾಡಿದೆ. ಈ ತ್ರೀ ಸಿಕ್ಸ್ಟಿ ಡಿಗ್ರಿ ಇದೆಯಲ್ಲ ಸೈಕಲ್, ತುಂಬಾ ಚೆನ್ನಾಗಿದೆ. ಹೊಸ ಎಕ್ಸ್ಪೀರಿಯನ್ಸ್ ನನಗೆ. ನಮ್ಮ ಯಜಮಾನ್ರು ನನ್ನ ನಿಲ್ಲಿಸ್ಬಿಟ್ಟು ಬಾಣ ಬಿಡ್ತಿದ್ದಾರೆ ನೋಡಿ, ಯಾವ ಥರ ಪನಿಷ್ಮೆಂಟ್ ಕೊಡ್ತಾರೆ. ಹಾಗೆ ಫುಟ್ಬಾಲ್ ಆಡಿದ್ವಿ, ತುಂಬ ಟೈಮ್ ಆಟ ಆಡಿದ್ವಿ ಇಲ್ಲಿ, ತುಂಬಾ ಚೆನ್ನಾಗಿತ್ತು.
ತುಂಬಾನೇ ಆಕ್ಟಿವಿಟೀಸ್ಗಳಿತ್ತು. ಬೆಳಗ್ಗೆಯಿಂದ ಮಧ್ಯಾಹ್ನದ ತನಕ ಹೇಗೆ ಟೈಮ್ ಆಯಿತು ಅಂತಾನೆ ಗೊತ್ತಾಗ್ಲಿಲ್ಲ. ಫುಲ್ ಡೇ ಆಟ ಆಡ್ಬೋದು. ಹಾಗೆ ನಮ್ಮ ಗಣೇಶ ದೇವರು ಸಿಕ್ಕಿದ್ರು. ಅವ್ರಿಗೊಂದು ಕೈ ಮುಗ್ದು ಹೊಟ್ಟೆ ಹಸ್ತಿರೋದಕ್ಕೆ ಇವಳು ಕೋಳಿ ಹಿಂದೆ ಬಿದ್ದುಬಿಟ್ಟಿದ್ಲು. ಹಾಗೆ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಆಟ ಆಡೋಣ ಅನ್ಕೊಂಡು ಮೊದಲು ಹೊಟ್ಟೆನ ತುಂಬ್ಸೋಣ, ಅದಾದ್ಮೇಲೆ ಆಟ ಆಡೋಣ ಅಂತ ಊಟ ಮಾಡೋದಕ್ಕೆ ಹೋದೋ. ಇಲ್ಲೂ ಕೂಡ ನಮ್ಮ ಹುಡುಗಿನ ನನಗೆ ಊಟ ಮಾಡಿಸಿದ್ಲು. ಬೊಫೆ ಸಿಸ್ಟಮ್ ಇತ್ತು. ನಾವು ಬಿಡ್ತೀವಾ, ಒನ್ ಮೋರ್ ಒನ್ ಮೋರ್ ಅಂತ ಹೋಗಿ ಹಾಕೋ ಬಂದು ತಿಂತಾನೇ ಇದ್ದೋ. ಇಲ್ಲಿ ನಮಗೆ ಎಷ್ಟು ಕ್ಯೂಟ್ ಆಗಿರೋ ನಾಯಿ ಕಾಣಿಸ್ತು. ಅದಕ್ಕೂ ಕೂಡ ಸ್ವಲ್ಪ ಮೂಳೆ ಪೀಸ್ಗಳನ್ನ ಹಾಕ್ತೋ. ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ? ಇದು ಯಾವ ಮಣ್ಣು ಅಂತ ಯಾರಿಗಾದ್ರೂ ಗೊತ್ತಾ? ಗೊತ್ತಿದ್ರೆ ಕಮೆಂಟ್ನಲ್ಲಿ ತಿಳಿಸ್ಕೊಡಿ, ನಮ್ಗಂತೂ ಗೊತ್ತಿಲ್ಲ.
ನಾವಿಷ್ಟೆಲ್ಲ ಎಂಜಾಯ್ ಮಾಡಿದ ಪ್ಲೇಸ್ ಬಂದು ವಿ ವಿಸ್ತಾರ ರೆಸಾರ್ಟ್. ಇದರ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮಗೆ ಸ್ಟೇ ಮತ್ತು ಡೇ ಔಟ್ ಪ್ಯಾಕೇಜ್ ಕೂಡ ಅವೈಲೇಬಲ್ ಇರುತ್ತೆ. ಬ್ಯಾಂಗ್ಳೂರಿಂದ ಒಂದು ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ಆಗ್ಬೋದು. ಮನೆ ಸಣ್ಣದಾದರೂ ಮನಸ್ಸು ದೊಡ್ಡದಾಗಿರಲಿ, ಹೃದಯ ಮುಷ್ಟಿಯಷ್ಟಿದ್ದರೂ ಪ್ರೀತಿ ಸ್ನೇಹ ಬೆಟ್ಟದಷ್ಟಿರಲಿ, ಹಣದಲ್ಲಿ ಬಡತನ ಇದ್ದರೂ ಗುಣದಲ್ಲಿ ಶ್ರೀಮಂತಿಕೆ ಇರಲಿ, ನಿಮ್ಮ ಕಾರ್ಯಗಳಲ್ಲಿ ಯಶಸ್ಸು ಸಿಗಲಿ, ಎಲ್ಲರ ದಿನ ಶುಭವಾಗಲಿ.